ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವಾಗ ನಾವು ಎಸ್ ಎ ಒನ್ನ ಈ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ. ಇದು ಎರಡನೇ ವಿಡಿಯೋ ಆಗಿದೆ. ಸೊ ಒಂಬತ್ತನೇ ಪ್ರಶ್ನೆ ಹೀಗಿದೆ. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೀರಿ ಅಂತ ಇಷ್ಟು ಸರಳವಾಗಿ ಕೇಳ್ತಾನೆ ಅಂದರೆ ನಾವು ಈ ಇದೊಂದು ಪದವನ್ನು ನೋಡಿದ ತಕ್ಷಣವೇ ಇದರ ಡಿಗ್ರಿ ಎಷ್ಟು ಅಂತ ನಾವು ಬರೆದು ಬಿಡ್ಬೋದು. ಆದರೂ ಕೂಡ ಇದರ ಸಾಮಾನ್ಯ ಆದರ್ಶ ರೂಪವನ್ನು ಬರೆಯೋಣ. ಘನ ಬಹುಪದೋಕ್ತಿದು ಎ ಎಕ್ಸ್ ಘಾತ ಮೂರು ಪ್ಲಸ್ ಬಿ ಎಕ್ಸ್ ಘಾತ ಎರಡು plus C X plus D ಆಗುತ್ತೆ. ಸೊ ಇದರ ಅತ್ಯಂತ ಹೆಚ್ಚಿನ ಘಾತ ಸೂಚಿ ಯಾವುದು ಹೊಂದಿದೆ? ಮೂರಾಗಿದೆ. ಹಾಗಾಗಿ ಈ ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗುತ್ತೆ? ಸೊ ಇದರ ಸರಳ ಉತ್ತರ ಏನಾಗುತ್ತೆ? ಮೂರಾಗುತ್ತೆ ಅಂತ ದಯವಿಟ್ಟು ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ತದನಂತರ ಹತ್ತನೇ ಪ್ರಶ್ನೆ ನೋಡಿ. Y is equals to P of X ಬಹುಪದೋಕ್ತಿಯ ನಕ್ಷೆಯನ್ನು ಕೆಳಗೆ ನೀಡಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದು ಭಾಳ ಸರಿ ಪ್ರತಿ ಬಾರಿ ಕ್ವಶನ್ ಪೇಪರ್ಲಿ ಕೇಳ್ತಾರೆ. ಎಕ್ಸ್ ಅಕ್ಷವನ್ನು ಎಲ್ಲೆಲ್ಲಿ ಛೇದನೆ ಮಾಡಿದವು, ಎಷ್ಟು ಬಾರಿ ಛೇದನೆ ಮಾಡಿದ್ವು? ಒಂದು, ಎರಡು, ಮೂರು ಬಾರಿ. ಸೊ ಮೂರು ಬಾರಿ ಛೇದಿಸಿದೆ ಅಂದರೆ ಇದರ ಶೂನ್ಯತೆಗಳ ಸಂಖ್ಯೆ ಬಂದ್ಬಿಟ್ಟು ಎಷ್ಟು? ಮೂರು ಆಗಿದೆ ಅಂತ. ಸೊ ಇದನ್ನು ಈ ರೀತಿಯಾಗಿ ನಾವು ನೆನಪಿನಲ್ಲಿ ಇಟ್ಕೋಬೇಕು. ತದನಂತರ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿಯು ಜೋಡಿಯ ಪ ಎಷ್ಟು ಪರಿಹಾರಗಳನ್ನು ಹೊಂದಿದೆ? ಎಲ್ಲರೂ ಇದನ್ನೇನು ಮಾಡ್ತಾರೆ, ಎರಡು ಚರಾಕ್ಷರ ಅಂದರೆ ಎರಡು ಪರಿಹಾರ ಅನ್ನುವಂಥದ್ದನ್ನು ಬರೆದು ಬಿಟ್ಟಿದ್ದಾರೆ. ದಯವಿಟ್ಟು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಈಗ ಆಗಲೇ ನಾವು ಸಾಲ್ವ್ ಮಾಡಿದ್ದೀವಿ. ಏನಪ್ಪ ಅಂದರೆ ನಮ್ಮ ಟೇಬಲ್ ಚಾರ್ಟಲ್ಲಿ ಇರ್ತಕ್ಕಂತಹ ಒಂದು ಸಮೀಕರಣದ ಸೂತ್ರದ ಸಹಾಯದಿಂದನೇ ಇದನ್ನು ಬಿಡಿಸ್ಬೇಕಾಗುತ್ತೆ. ಸೊ ಸ್ಥಿರ ಜೋಡಿ ಯಾವುದಾಗಿರ್ತದೆ ಅಂದರೆ A one by A two is not equals to B one by B two. ಅಂದರೆ ಎರಡು ರೇಖೆಗಳು ಏನಾಗಿರ್ತವೆ? ಛೇದಿಸಿರ್ತವೆ ಅಂತ ಗಮನಿಸ್ರಿ. ಏನಾಗಿರ್ತವೆ? ಛೇದಿಸಿರುತ್ತವೆ. ಯಾವ ರೇಖೆಗಳು ಛೇದಿಸಿರ್ತವೋ ಅವೇ ಏನಾಗಿರ್ತವೆ? ಸ್ಥಿರ ಜೋಡಿಗಳನ್ನು ಹೊಂದಿರ್ತವೆ. ಸೊ ಯಾವ ರೇಖೆ ಛೇದಿಸಿರ್ತವೋ ಸೊ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರ್ತದೆ? ಒಂದೇ ಪರಿಹಾರವನ್ನು ಹೊಂದಿರುತ್ತೆ. ದಯವಿಟ್ಟು ಗಮನಿಸಬೇಕು. ಸೊ ಹಾಗಾಗಿ ಈ ರೀತಿ ಕ್ವಶನ್ಸ್ಗಳನ್ನು ಏನು ಮಾಡ್ತಾನೆ? ಕನ್ಫ್ಯೂಷನ್ಸ್ ಮಾಡ್ತಾನೆ. ನಂತರ ನಾವು ಹನ್ನೆರಡನೇ ಪ್ರಶ್ನೆಗೆ ಹೋಗೋಣ. ಸೊ ನೋಡಿ, ಎಲ್ಲ ಕ್ವಶನ್ಸ್ ಮುಗಿದ ಮೇಲೆ ವಿಶೇಷ ಮತ್ತು ಬೇರೆ ಬೇರೆ ರೀತಿ ಕ್ವಶನ್ಸ್ಗಳನ್ನು ಇಲ್ಲಿ ಕೇಳ್ತಾ ಹೋಗ್ತಾರೆ. ಸೊ ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರವನ್ನು ಬರೀರಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಏನು ಮಾಡ್ತಾರೆ, ಎಸ್ ಆಫ್ ಎನ್ ಹಳೆ ಸೂತ್ರ ನಮ್ದು ಏನಿದೆ ಅದನ್ನೇ ಬರಲಿಕ್ಕೆ ಹೋಗ್ತಾರೆ. ಸೊ ದಯವಿಟ್ಟು ಅದನ್ನು ಅಪ್ಡೇಟ್ ಮಾಡ್ಕೊಳ್ರಿ. S of N is equals to N into N plus one whole divided by ಎರಡು. ಸೊ ಈ ರೀತಿ ಇದು ಒಂದು ಸೂತ್ರ, ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ನಾವು ಇದನ್ನು ಬಳಸ್ತೇವೆ. ತದನಂತರ ನಾವು ನೋಡ್ತೇವೆ ಹದಿಮೂರನೇ ಕ್ವಶನ್ನು. ಇದು ಸಮರೂಪತೆಯ ಯಾವ ನಿಬಂಧನೆಯಿಂದ ಇದನ್ನು ನಾವು ಏನು ಮಾಡಿದ್ದೇವೆ ಅಂತಂದರೆ, ಯಾವ ನಿಬಂಧನೆಯಿಂದ ಇದನ್ನು ನಾವು ಸಮ ಸರ್ ಸಮರೂಪಿಗಳಾಗಿದ್ದಾವೆ ಅಂತ ಹೇಳಲಿಕ್ಕೆ ನಾವಿಲ್ಲಿ ಟ್ರೈ ಮಾಡ್ತೇವೆ ಅಂತ ಹೇಳ್ತಾನೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೊ ಮೊದಲನೇ ನೋಡಿ ಎಮ್ ಎನ್ ಬಾಹು ಇದೆ, ಇದಕ್ಕೆ ಸಮಾನ ಅಥವಾ ಅನುರೂಪ ಬಾಹು ಅಂತಂದರೆ ಏನಾಗ್ತದೆ, ಪಿ ಕ್ಯೂ ಆಗ್ತದೆ ಅಂತ. ಸೊ ಇದು ಎಕ್ಸಾಕ್ಟ್ಲಿ ಡಬಲ್ ಇದೆ. ನಂತರ ಅದೇ ರೀತಿ ಎಮ್ ಎಲ್ ಬಾಹುವಿಗೆ ಎಮ್ ಎಲ್ ಬಾಹುವಿಗೆ ಕ್ಯೂ ಆರ್ ಬಾಹು ಏನಾಗಿದೆ, ಇದು ಎಕ್ಸಾಕ್ಟ್ಲಿ ಡಬಲ್ ಇದೆ. ಸೊ ಅನುರೂಪ ಬಾಹುಗಳು ಏನಾಗಿದ್ದಾವೆ, ಸಮಾನುಪಾತತೆಯನ್ನು ಹೊಂದಿದ್ದಾವೆ, ಜೊತೆಗೆ ಅದರ ಅನುರೂಪ ಅದರ ಮಧ್ಯದಲ್ಲಿರುವಂಥ ಕೋನ. ಸೊ ಮೊದಲನೇದಾಗಿ ಒಂದು ಬಾಹು, ನೆಕ್ಸ್ಟ್ ಇನ್ನೊಂದು ಕೋನ, ಮಧ್ಯದಲ್ಲಿರುವಂಥ ಕೋನ, ಮತ್ತೊಂದು ಬಾಹು, ಅಂದರೆ ಎರಡು ಅನುರೂಪ ಬಾಹುಗಳು ಸಮಾನುಪಾತತೆಯನ್ನು ಹೊಂದಿ ಮಧ್ಯದಲ್ಲಿರುವಂಥ ಕೋನ ಏನಾಗಿದೆ, ಸಮವಾಗಿದೆ. ಸೊ ಹಾಗಾಗಿ ಇದು ಬಾಕೋಬಾ ಸಿದ್ ಬಾ ಬಾಕೋಬಾ ನಿರ್ಧಾರಕ ಗುಣದಿಂದ, ನೋಡ್ಕೊಳ್ಳಿ, ಬಾಕೋಬಾ ನಿರ್ಧಾರಕ ಗುಣದಿಂದ ಏನಂತ ಹೇಳ್ಬೋದು, ಇವೆರಡು ಸಮರೂಪಿಗಳಾಗಿದ್ದಾವೆ ಅಂತ ನಾವಿಲ್ಲಿ ಹೇಳಲಿಕ್ಕೆ ಸಾಧ್ಯ ಇದೆ. ಸೊ ಇದನ್ನು ಸ್ವಲ್ಪ ಗಮನಿಸ್ಕೊಂಡು ನೋಡಬೇಕಾಗುತ್ತೆ. ಈ ರೀತಿ ಅಪ್ಲೈಡ್ ಕ್ವಶನ್ಸ್ಗಳನ್ನು ಕೇಳುತ್ತಾ ಕೇಳುವ ಸಾಧ್ಯತೆಗಳು ತುಂಬ ಇರ್ತವೆ. ತದನಂತರ ನೋಡಿ ಹದಿನಾಲ್ಕನೇ ಪ್ರಶ್ನೆಗೆ ನಾವು ಹೋದಾಗ ಇಲ್ಲಿ ಭಾಳ ಸರಳವಾಗಿ ಇಲ್ಲಿ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಇದರ ಅರ್ಥ ಏನಂತಂದರೆ, ಈ ರೀತಿ ಕೊಟ್ಟಾಗ x either x is equals to zero ಆಗಿರುತ್ತೆ, ಅಂದರೆ ಎಕ್ಸ್ ಝೀರೋ ಆಗುತ್ತೆ, ಅಥವಾ ಎಕ್ಸ್ ಮೈನಸ್ ಆರು is equals to zero ಆಗುತ್ತೆ. ಅಂದರೆ ಇದನ್ನಾದರೂ ಜೀರೋ ಆಗಿರುತ್ತೆ ಅಥವಾ ಇದಾದರೂ ಜೀರೋ ಆಗಿರುತ್ತೆ ಅಂತ ಇದರ ಅರ್ಥ. ಸೊ ನಾವೆಲ್ಲ ವರ್ಗ ಸಮೀಕರಣಗಳನ್ನು ಬಿಡಿಸ್ಬೇಕಾದಾಗ ಈ ರೀತಿ ಬರ್ತೀವಿ. ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equals to zero ಬಂದಾಗ ನಾವೇನು ಮಾಡ್ತೀವಿ, ಎಕ್ಸ್ ಮೈನಸ್ ಮೂರು is equals to zero ಆಗುತ್ತೆ ಅಥವಾ ಎಕ್ಸ್ ಪ್ಲಸ್ ಐದು is equals to zero ಆಗುತ್ತೆ ಅಂತ ತಗೊಂತೀವಲ್ವಾ. ಸೇಮ್ ಅದೇ ರೀತಿ ಇದನ್ನು ಬರುತ್ತೆ, X is equals to zero ಆಗುತ್ತೆ ಅಥವಾ x is equals x minus ಆರು is equals to zero, minus ಆರನ್ನು ಆ ಕಡೆ ಕಳಿಸಿದಾಗ ಪ್ಲಸ್ ಆರು ಆಗುತ್ತೆ. ಅಂದರೆ ಇದರ ಈ ಮೂಲಗಳು ಯಾವ್ಯಾವ ಬಂದರೆ ಒಂದು ಎಕ್ಸ್ is equals to zero ಆಗಿರುತ್ತೆ ಅಥವಾ ಒಂದು ಎಕ್ಸ್ is equals to ಆರು ಆಗಿರುತ್ತೆ ಅಂತ. ಸೊ ಇದನ್ನು ಸ್ವಲ್ಪ ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನಾವು ಎಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಹೇಳ್ತಾನೆ. ಸೊ ಇದು ತುಂಬ ಸರಳವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಸೊ ಇಲ್ಲಿ ಐದರಿಂದ ಭಾಗಿಸ್ತೇವೆ. ಸೊ ಐದ ಒಂದಲೇ ಎರಡು ಉಳಿತು. ಸೊ ಇಪ್ಪತ್ತೈದು, ಐದ ಐದಲೇ ಇಪ್ಪತ್ತೈದು. ನೆಕ್ಸ್ಟು ಮತ್ತೊಮ್ಮೆ ಐದರಿಂದ ಭಾಗಿಸ್ತೇನೆ, ಐದ ಮೂರಲೆ ಹದಿನೈದು. ನೆಕ್ಸ್ಟು ಕೊನೆಯದಾಗಿ ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಇದನ್ನು ಈ ರೀತಿ ಗುಣಿಸ್ತೇನೆ, ಮೂರ ಒಂದಲೇ ಮೂರಾಗುತ್ತೆ. ಸೊ ನೆಕ್ಸ್ಟ್ ಎಪ್ಪತ್ತೈದನ್ನು ನಾನು ಏನಂತ ಬರಿಬೋದು, ಐದು ಗುಣಾಕಾರ ಐದು ಗುಣಾಕಾರ ಮೂರು, ಅಂದರೆ ಐದರ ಘಾತ ಸೂಚಿ ಎರಡು ಇಂಟು ಮೂರು. ಸೊ ಇದು ಎಪ್ಪತ್ತೈದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವು ವ್ಯಕ್ತಪಡಿಸಿದ್ದೇವೆ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಈ ರೀತಿ ಸರಳವಾಗಿ ಇರ್ತಕ್ಕಂಥ ಪ್ರಶ್ನೆಗಳಾಗಿರ್ತವೆ. ತದನಂತರ ನೋಡಿ, ಈ ರೀತಿ ಕೊಟ್ಟಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಭಾಳ ಸರಳವಾಗಿ ನಾವು ಬಿಡಿಸೋಕ್ಕೆ ಹೇಗೆ ಸಾಧ್ಯ ಅಂತಂದರೆ, ನಾವು ಈ ಎರಡು ಕೊನೆಯದಾಗಿ ಮೊದಲನೇ ಪದ ಮತ್ತು ಕೊನೆಯ ಪದಗಳನ್ನು ನಾವು ಕೂಡಿಸ್ಕೋಬೇಕು. ಐದು ಪ್ಲಸ್ ಹನ್ನೊಂದು ಡಿವೈಡೆಡ್ ಬೈ ಎರಡು ಮಾಡಬೇಕು, ಸಿಂಪಲ್. ಸೊ ಒಂಥರ ಆ್ಯಾವ್ರೇಜ್ ತೆಗ್ದಂಗೆ ಅಂತ ಹೇಳ್ಬೋದು ನಾವು ಇದನ್ನು. ಸೊ ಇದೇನಾಗ್ತದೆ, ಐದು ಪ್ಲಸ್ ಹನ್ನೊಂದು ಹದಿನಾರು ಆಗುತ್ತೆ. ಹದಿನಾರು ಬೈ ಎರಡು, ಎರಡು ಒಂದು ಎರಡು, ಎರಡು ಎಂಟ್ಲೆ ಹದಿನಾರು. ಸೊ ಇದು ಇನ್ ಬಿಟ್ವೀನ್ ಅಂದರೆ ಎಕ್ಸ್ನ ಪದದ ವ್ಯಾಲ್ಯೂ ಏನಾಗುತ್ತೆ, ಎಂಟಾಗುತ್ತೆ. ಸಿಂಪಲಾಗಿ ನಾವು ಇದನ್ನು ಭಾಳ ಸ್ಟ್ರೆಸ್ ತಗೊಳ್ತಕ್ಕಂಥ ಅವಕಾಶ ಇಲ್ಲ. ಸೊ ನಾವು ಸೂತ್ರಗಳನ್ನು ನಾವು ಚೆನ್ನಾಗಿ ಕಲ್ತಿದ್ದರೆ, ಕಲ್ತಿದ್ದೇ ಖರೆ ಆಯ್ತಂದರೆ ನಾವು ನಿಜವಾಗಲೂ ಭಾಳ ಸರಳವಾಗಿ ಇವುಗಳನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಇದೆ. ಸೊ ಈ ರೀತಿ ಇನ್ನೂ ಹಲವಾರು ವೀಡಿಯೋಸ್ಗಳನ್ನು ನಾನು ಬಿಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ಧನ್ಯವಾದಗಳು.